Hello friends, welcome to Girish Infotech YouTube channel.
Friends, ಕೇಂದ್ರ ಸರ್ಕಾರ sukanya samruddi yojane ಸೇರಿದಂತೆ ರಾಷ್ಟ್ರೀಯ ಸಣ್ಣ ಉಳಿತಾಯ ಯೋಜನೆಗಳಲ್ಲಿ ಅನಿಯಂತ್ರಿತವಾಗಿ ತೆರೆಯಲಾದಂತಹ ಉಳಿತಾಯ ಖಾತೆಗಳನ್ನು ಕ್ರಮಬದ್ಧಗೊಳಿಸೋದಕ್ಕೆ ಆರ್ಥಿಕ ವ್ಯವಹಾರಗಳ ಇಲಾಖೆಯು ಇತ್ತೀಚೆಗೆ ಹೊಸ ಮಾರ್ಗಸೂಚಿಗಳನ್ನು ಪರಿಚಯ ಮಾಡಿದ್ದಾರೆ. ಹೆಣ್ಣು ಮಗುವಿಗೆ ಆರ್ಥಿಕ ಭದ್ರತೆಯನ್ನು ಒದಗಿಸೋದಕ್ಕಾಗಿ ಈ ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಈ ಯೋಜನೆ ಪ್ರಾರಂಭಿಸಿದ ಬಳಿಕ ಸಾರ್ವಜನಿಕರು ಈ ಖಾತೆ ಶುರು ಮಾಡುವಾಗ ಖಾತೆಗಳ ಮಾಲೀಕತ್ವಕ್ಕೆ ಸಂಬಂಧಿಸಿದಂತೆ ಅನುಸರಿಸಬೇಕಾದಂತಹ ಸರಿಯಾದ ಮಾರ್ಗಸೂಚಿಗಳನ್ನು ಸರ್ಕಾರ ನೀಡಿರೋದಿಲ್ಲ. ಈ ನಿಯಮಗಳು ಮುಂದಿನ ತಿಂಗಳು 1ರಿಂದ, ಅಂದರೆ ಅಕ್ಟೋಬರ್ 1, 2024ರಿಂದ ಹೊಸದಾಗಿ ಜಾರಿಗೆ ಬರಲಿದ್ದಾವೆ. ಮಾರ್ಗಸೂಚಿಗಳಲ್ಲಿ ಮುಖ್ಯವಾದದ್ದು ಸುಕನ್ಯಾ ಸಮೃದ್ಧಿ ಖಾತೆಗಳ ಮಾಲೀಕತ್ವ ಬದಲಾವಣೆ. ಹೌದು ಫ್ರೆಂಡ್ಸ್, ಹೊಸ ನಿಯಮಗಳ ಪ್ರಕಾರ ಹೆಣ್ಣು ಮಗುವಿನ ಕಾನೂನುಬದ್ಧ ಪಾಲಕರು ಅಥವಾ ಪೋಷಕರು ತೆರೆಯದೇ ಇರುವಂತಹ ಖಾತೆಯನ್ನು ಅವರ ಮಾಲೀಕತ್ವಕ್ಕೆ ವರ್ಗಾವಣೆ ಮಾಡಬೇಕು. ಅಂದರೆ ಅಜ್ಜ ಅಜ್ಜಿಗಳು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಗೆ ಖಾತೆಗಳನ್ನು ತೆರೆದಿದ್ದರೆ ಅಂತಹ ಒಂದು ಖಾತೆಗಳನ್ನು ಹೆಣ್ಣು ಮಗುವಿನ ಪಾಲಕರ ಹೆಸರಿಗೆ ವರ್ಗಾವಣೆ ಮಾಡಬೇಕಾಗಿರುತ್ತೆ. ಇದು ಕಡ್ಡಾಯ. ಈ ಹಿಂದೆ ಕೂಡ ಹಣಕಾಸು ಭದ್ರತೆ ಒದಗಿಸುವುದಕ್ಕಾಗಿ ಹೆಣ್ಣು ಮಗುವಿನ ಅಜ್ಜ ಅಜ್ಜಿ ಕೂಡ ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯನ್ನು ತೆರೆಯೋದಕ್ಕೆ ಅವಕಾಶವನ್ನು ನೀಡಲಾಗಿತ್ತು. ಆದರೆ ಈ ಖಾತೆ ಕಡ್ಡಾಯವಾಗಿ ಹೆಣ್ಣು ಮಗುವಿನ ಕಾನೂನುಬದ್ಧ ಪೋಷಕರು ಅಥವಾ ಹೆತ್ತವರು ಮಾತ್ರ ತೆರೆಯಬೇಕು ಎಂದು ದೃಢಪಡಿಸಿತ್ತು. ಆದರೆ ಈ ಒಂದು ನಿಯಮವನ್ನು ಬಿಗಿಯಾಗಿ ಅನುಸರಣೆ ಮಾಡಿರಲಿಲ್ಲ. ಆದರೆ ಈ ಒಂದು ನಿಯಮವನ್ನು ಕಡ್ಡಾಯ ಮಾಡಿದ್ದಾರೆ. ಅಜ್ಜ ಅಜ್ಜಿಯರ ಪಾಲನೆಯಲ್ಲಿ ಸುಕನ್ಯಾ ಸಮೃದ್ಧಿ ಖಾತೆಗಳನ್ನು ತೆರೆದಿರೋರಿಗೆ ಹೊಸ ನಿಯಮಗಳನ್ನು ಹೇಗೆ ಅನುಸರಿಸಬೇಕು ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಸುಕನ್ಯಾ ಸಮೃದ್ಧಿ ಯೋಜನೆಯ ಮಾಲೀಕತ್ವ ವರ್ಗಾವಣೆ ಒಂದು ಮಾಡುವಾಗ ಖಾತೆಗೆ ಸಂಬಂಧಿಸಿದಂತಹ ಎಲ್ಲ ವಿವರಗಳು ಇರುವಂತಹ ಖಾತೆಯ ಮೂಲ ಪಾಸ್ಬುಕ್ ಪುಸ್ತಕ, ವಯಸ್ಸು ಮತ್ತು ಸಂಬಂಧ ದೃಢೀಕರಿಸುವ ಹೆಣ್ಣು ಮಗುವಿನ ಜನನ ಪ್ರಮಾಣ ಪತ್ರ, ಕಾನೂನುಬದ್ಧ ಪಾಲಕರು ಎಂಬುದನ್ನು ದೃಢೀಕರಿಸುವ ಸರ್ಕಾರದ ಗುರುತಿನ ಚೀಟಿ, ಅಂಚೆ ಕಚೇರಿ ಅಥವಾ ಬ್ಯಾಂಕ್ನಲ್ಲಿ ಖಾತೆ ಇದೆ ಎಂಬುದನ್ನು ದೃಢೀಕರಿಸುವ ಅರ್ಜಿ ದಾಖಲೆ ಇರಬೇಕಾಗತ್ತೆ. ಇವಿಷ್ಟನ್ನು ತಗೊಂಡು ಬಳಕೆದಾರರು ಖಾತೆ ಇರುವಂತಹ ಅಂಚೆ ಕಚೇರಿ ಅಥವಾ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಬೇಕಾಗತ್ತೆ. ಅಂದರೆ ಈ ರಿಕ್ವೈರ್ಡ್ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ನೀವು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ನ ಬ್ರಾಂಚ್ಗೆ ಭೇಟಿ ನೀಡಬೇಕು. ಅಲ್ಲಿ ದಾಖಲೆಯನ್ನು ಸಲ್ಲಿಸಿ ಮಾಲೀಕತ್ವ ವರ್ಗಾವಣೆಯನ್ನು ಮಾಡಬೇಕಾಗತ್ತೆ. ನೀವು ಅಲ್ಲಿ ಓನರ್ಶಿಪ್ ಟ್ರಾನ್ಸ್ಫರ್ನ ಒಂದು ಅಪ್ಲಿಕೇಶನ್ನ ರಿಕ್ವೆಸ್ಟ್ ಲೆಟರ್ ಆಗಿ ಕೊಡಬೇಕಾಗತ್ತೆ. ಮನವಿ ಅರ್ಜಿಗೆ ಖಾತೆಯ ಹಾಲಿ ಮಾಲೀಕರು ಮತ್ತು ಹೊಸ ಮಾಲೀಕರು, ಅಂದರೆ ಅಜ್ಜ ಅಜ್ಜಿಯರು ಮತ್ತು ತಂದೆ ತಾಯಿ ಇಬ್ಬರೂ ಕೂಡ ಈ ಒಂದು ರಿಕ್ವೆಸ್ಟ್ ಲೆಟರಲ್ಲಿ ಸೈನ್ ಮಾಡಬೇಕಾಗತ್ತೆ. ಇದಾದ ನಂತರ ಅಂಚೆ ಕಚೇರಿ ಅಥವಾ ಬ್ಯಾಂಕ್ನಲ್ಲಿ ಉಳಿದ ಕೆಲಸಗಳು ನಡೆಯುತ್ತೆ. ಮಾಲೀಕತ್ವ ವರ್ಗಾವಣೆ ಆಗಿರೋದನ್ನು ಖಾತ್ರಿ ಮಾಡ್ಕೋಬೇಕಾಗತ್ತೆ.
ಒಬ್ಬಳೇ ಹೆಣ್ಣು ಮಗುವಿನ ಹೆಸರಲ್ಲಿ ಹಲವು Sukanya samruddi yojane ಖಾತೆಗಳನ್ನು ತೆರೆದಿದ್ದರೆ ಅಂತಹವನ್ನು ಮುಚ್ಚಬೇಕಾಗತ್ತೆ. ಅದು ನಿಯಮ ಬಾಹಿರವಾಗಿದ್ದು, ಖಾತೆ ಮುಚ್ಚಿದ ಕೂಡಲೇ ಇದುವರೆಗೆ ನೀವು ಪಾವತಿ ಮಾಡಿರುವಂಥ ಹಣವನ್ನು ಬಳಕೆದಾರರ ಖಾತೆಗೆ ವರ್ಗಾವಣೆ ಮಾಡಲಾಗುತ್ತೆ. ಆದರೆ ಇದಕ್ಕೆ ಬಡ್ಡಿಯನ್ನು ಸೇರಿಸೋದಿಲ್ಲ ಎಂದು ಸರ್ಕಾರದ ಮೂಲಗಳು ತಿಳಿಸಿದ್ದಾರೆ.
ಇದು ಇವತ್ತಿನ ಮಾಹಿತಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.